ನಮಸ್ಕಾರ. ಇವತ್ತು Jayaprakash Nagathihalli ಅವರು ಕೃತಜ್ಞತೆ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ದಾರೆ. ಅಂತಂದರೆ ನಮ್ಮ ಜೀವನ ಇವತ್ತಿದೆ ಅಂತ ಹೇಳಿದರೆ ಈ ಜೀವನಕ್ಕೆ ಕಾರಣ ಆದವರಿಗೆ ನಾವು ಕೃತಜ್ಞತೆಯನ್ನು ಹೇಳಲೇಬೇಕಾಗ್ತದೆ.
ಗುಡ್. ಹಾಂ, ಹೊಡೀರಿ ಚಪ್ಪಾಳೆ ಎಲ್ಲ.
ಅಂತಂದರೆ ಮುಖ್ಯವಾಗಿ ಒಂದು ಈ ಒಂದು ದೇವರು, ಪ್ರಕೃತಿ ಮತ್ತು ನಮ್ಮ ತಂದೆ ತಾಯಿಗಳು, ಇವರಿಗೆಲ್ಲರಿಗೂ ಕೂಡ ನಾವು ಕೃತಜ್ಞರಾಗಿರ್ಬೇಕಾಗ್ತದೆ.
ಹಾಂ.
ನಮ್ಮನ್ನು ಹುಟ್ಟಿಸಿದ್ದಾರೆ ಮತ್ತು ನಮ್ಮನ್ನು ಸಾಕಿದ್ದಾರೆ, ಕಲಿಸಿದ್ದಾರೆ,
ಹ್ಞೂ
ಎಜುಕೇಷನ್ ಕೊಡಿಸಿದ್ದಾರೆ.
ಹ್ಞೂ
ಅವರೊಂದು ನಮಗೆ ಎಜುಕೇಷನ್ ಕೊಡಿಸ್ಬೇಕಂತಂದರೆ ಅವರು ಪಟ್ಟಿರುವ ಕಷ್ಟಗಳು ಇವೆಲ್ಲ ನಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಅವರಿಗೆ ಮಾತ್ರ ಬಹುಶಃ ಅರ್ಥ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದರಿಂದಾಗಿ ನಾವು ಅವರಿಗೆಲ್ಲ ಕೃತಜ್ಞರಾಗಿರಬೇಕು. ಮತ್ತು ನಮ್ಮ ಜೀವನದಲ್ಲಿ ನಾವು ಒಂದು ಕೆಲಸವನ್ನು ಕಲ್ತಿರ್ತೇವೆ.
ಹ್ಞೂ
ಕೆಲಸವನ್ನು ಕಲಿಬೇಕಂತಾದರೆ ಆ ಗುರುಗಳು, ಆ ಗುರುಗಳಿಗೆ ಕೂಡ ನಾವು ಕೃತಜ್ಞರಾಗಿರಬೇಕಾಗ್ತದೆ. ಅಂದರೆ ನಮ್ಮ ಜೀವನ ಇವತ್ತು ಚೆನ್ನಾಗಿ ಹೋಗ್ತಾ ಇದೆ ಅಂತಂದರೆ ಆ ಗುರುಗಳಿಂದ ನಾವು ಕಲಿತ ಕೆಲಸ ನಮಗೆ ಕಾರಣ ಆಗಿರ್ತದೆ.
ಹ್ಞೂ
ಮತ್ತು ನಮ್ಮ ಜೀವನದಲ್ಲಿ ಕಷ್ಟಪಟ್ಟಾಗ ನಮಗೆ ಮಾರ್ಗದರ್ಶನ ನೀಡಿರ್ತಾರೆ.
ಹ್ಞೂ.
ಇಂಥ ವ್ಯಕ್ತಿಗಳಿಗೂ ಕೂಡ ನಾವು ಕೃತಜ್ಞರಾಗಿರ್ಬೇಕು. ಪ್ರತಿಯೊಂದು ಸನ್ನಿವೇಶದಲ್ಲೂ ಕೂಡ ನಮಗೆ ಬಹಳಷ್ಟು ಜನ ಸಹಾಯ ಮಾಡಿರ್ತಾರೆ. ನಾವು ಇವತ್ತು ಇಲ್ಲಿ ಇರಬೇಕಂತಂದರೆ ಪ್ರತಿಯೊಬ್ಬರು ವ್ಯಕ್ತಿಗಳು ಕೂಡ ನಮಗೆ ಸಹಾಯ ಆಗಿರ್ತಾರೆ. ಅದರಿಂದಾಗಿ ನಾವು ಪ್ರತಿಯೊಂದಕ್ಕೂ ಕೂಡ ಕೃತಜ್ಞರಾಗಿರಬೇಕು.
Good, very good, very good. Okay, good. Next, Yamesh. Yes sir, ನಿಮ್ಮ ಅನಿಸಿಕೆ.
English, ಬರೀ ಇಂಗ್ಲೀಷಲ್ಲಿ.
Yes, no problem.
Good evening. Jayaprakash sir has said about, asked me to talk about gratitude. Gratitude, okay. Gratitude is a multi-dimensional word. There are so many meanings to gratitude. Firstly, gratitude means gratitude. We should be gratitude to our mother, to our parents first. Then we should be gratitude to our teacher who taught us in school and colleges and all. Then comes the other people, friends or any relatives and all who had helped us or who had made us come to this position. Or so we should be gratitude to our friends and relatives also. So in this way, gratitude makes us humble and polite and do things in a successful way. So finally, we should be grateful to God, Supreme God, for giving us this life. Thank you.
Okay, yes, Hariprasad, the principal, Magnum First Grade College.
ಕೃತಜ್ಞತೆ ಕೃತಜ್ಞತೆ ಅಂತಕ್ಕಂಥದ್ದು ಬದುಕಿನಲ್ಲಿ ಭಾಳ ಮುಖ್ಯ.
ಎಲ್ಲರ ಕೃತಜ್ಞತೆ ಅಂದರೆ ಈ ಬದುಕೇ ಒಂದು ಕೃತಜ್ಞತೆ ನಮಗೆ. ಏನು ಈ ಪರಿಸರ ಒಂದು ಕೃತಜ್ಞತೆ ಹೇಳಬೇಕಾಗುತ್ತೆ, ತಂದೆ ತಾಯಿಗೆ ಕೃತಜ್ಞತೆ ಹೇಳಬೇಕಾಗುತ್ತೆ, ಗುರುಗಳಿಗೆ ಕೃತಜ್ಞತೆ ಹೇಳಬೇಕಾಗುತ್ತೆ, ಪ್ರತಿಯೊಬ್ಬರಿಗೂ ಸಹ ಕೃತಜ್ಞತೆ ಹೇಳಬೇಕಾಗುತ್ತೆ. ನಾವು ಬೆಳಗ್ಗೆ ಎದ್ದಾಗಲಿಂದ
ಹ್ಞೂ
ರಾತ್ರಿ ಮಲಗೋ ತನಕ ಕೃತಜ್ಞತೆ ಹೇಳಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕೃತಜ್ಞತೆ ದೇವ್ರಿಗೆ ಹೇಳಬೇಕಾಗುತ್ತೆ, ಎಬ್ಬಿಸ್ನಲ್ಲಪ್ಪ ಅಂತ.
ಮಲಗಿದ್ದಾಗ ಸೈನಿಕರಿಗೆ ಹೇಳ್ಬೇಕು ಅಂತ.
ಮಲಗಿದ್ದಾಗ ಸೈನಿಕರಿಗೆ ಹೇಳಬೇಕಾಗುತ್ತೆ, ಅಲ್ಲ ಈಗ ಚೆನ್ನಾಗಿದ್ದೀವಲ್ಲ ಅಂತ. ಆ ಗಡಿಯಲ್ಲಿ ರಕ್ಷಣೆ ಮಾಡ್ತಾ ಇರ್ತಾರಲ್ಲ, ಹಾಗೆ ಬೆಳಗಿನ ಮಧ್ಯಾಹ್ನ ಸಮಯದಲ್ಲಿ ನಮ್ಗೆ ಅನ್ನ ಕೊಟ್ಟಂಥ ರೈತನಿಗೆ, ಚಪ್ಪಲಿ ಹೊಲಿಸ್ಕೊಟ್ಟಂತಹ ಕಾರ್ಮಿಕನಿಗೆ, ನಮಗೆ ವಿದ್ಯೆ ಕಲಿಸಿದಂಥ ಗುರುಗಳಿಗೆ, ನಮ್ಮ ಜೀವ ನೀಡಿದಂತಹ ತಂದೆ ತಾಯಿಗಳಿಗೆ, ಒಬ್ರಿಗಲ್ಲ ಈ ಪ್ರತಿಯೊಂದು ಸಹ ಕೃತಜ್ಞತೆ ಇದ್ದಂಥ ಸಂದರ್ಭದಲ್ಲಿ ಈ ಸಮಾಜಕ್ಕೆ ನಾವು ಕೊಡಬೇಕಾದಂಥ ಕೃತಜ್ಞತೆಗಳು ಭಾಳ ಇದ್ದಾವೆ.
ಹಾಂ, ಹೌದು. ಹ್ಞೂ.
ಒಂದಲ್ಲ ಎರಡಲ್ಲ, ಬೆಳಗ್ಗಿಂದ ಸಾಯಂಕಾಲ ತನಕ ಈ ಬದುಕೇ ಒಂದು ಕೃತಜ್ಞತೆ. ಆದರೆ ನಾವು ಕೃತಜ್ಞತೆಯನ್ನು ಮರಿತಿದ್ದೀವಿ ಅಂತಕ್ಕಂಥ ಎಲ್ಲೋ ಭಾವ ಇದೆ. ಈ ಕ್ಷಣದಲ್ಲಿ ನಾನು ಕೃತಜ್ಞತೆ ಯಾಕೆ ನೆನಪಾಯಿತು ಅಂತಂದರೆ, Jayaprakash Nagathihalli ಸರ್ ಅವರ ಒಂದು ಕೃತಜ್ಞತೆ ಕಾರ್ಯಕ್ರಮ ಅಂತಕ್ಕಂಥ ಕಾರ್ಯಕ್ರಮ ಸೆಪ್ಟೆಂಬರ್ ನಡೀತಿದೆ. ಎಲ್ಲರೂ ಸಹ ಆಗಮಿಸಿ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳ್ತೀನಿ. ತನ್ನ ತಾಯಿಯ ಒಂದು ನೆನಪಿನ ಕೃತಜ್ಞತೆ, ಅದು ಸ್ಮರಣಾರ್ಥ, ತಾಯಿಯ ಆದಿಗುರು ಮೊದಲ ಗುರು, ಮರೆಯೋಕ್ಕಾಗದಂತಹ ಒಂದು ಸಂಬಂಧ, ಕಲ್ಮಶವಿಲ್ಲದ ಪ್ರೀತಿ, ನಮ್ಮದೇನೋ ಬದುಕಿದೆಯೇ, ನಮ್ಮ ಹೆಸರು, ನಮ್ಮ ಜೀವ, ನಮ್ಮ ನೆನಪು, ನಮ್ಮದೆಲ್ಲದರ ಪ್ರತಿರೂಪ ರೂಪ ಬಿಂದು ಅಂತಂದರೆ ತಾಯಿ. ಆ ತಾಯಿಯ ಒಂದು ಕ್ಷಣದ ನೆನಪಿನ ಕೃತಜ್ಞತೆಗೆ ಎಲ್ಲರೂ ಆಗಮಿಸಿ ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.